ವಿಮಾನದ ಒಳಗೆ ಏರ್ ಹಾಸ್ಟೆಸ್ನ ಧ್ವನಿಯು ಗಟ್ಟಿಯಾಗಿ ಕೇಳಿತು. ಕೊನೆಯ ಬಾರಿಗೆ ಹೇಳುತ್ತಿದ್ದೇನೆ, ದಯವಿಟ್ಟು ವಿಮಾನದ ಹಿಂಭಾಗಕ್ಕೆ ತೆರಳಿ. ಇಲ್ಲದಿದ್ದರೆ ನಾನು ಭದ್ರತಾ ಅಧಿಕಾರಿಗಳನ್ನು ಕರೆಯುತ್ತೇನೆ. ಆಕೆಯ ಮಾತುಗಳಲ್ಲಿ ತಿರಸ್ಕಾರ ಮತ್ತು ಬೆದರಿಕೆಯ ಸ್ವರವಿತ್ತು. ವಿಮಾನದ ಮುಂಭಾಗದ ಸೀಟಿನಲ್ಲಿ ಕುಳಿತಿದ್ದ ಸುಮಾರು ಅರವತ್ತು ವಯಸ್ಸಿನಂತೆ ಕಾಣುವ ಕಾವಿ ಸೀರೆ ಧರಿಸಿ ಕೈಯಲ್ಲಿ ಭಕ್ತಿಯಿಂದ ಜಪಮಾಲೆಯನ್ನು ಧರಿಸಿದ್ದ ಒಬ್ಬ ಅಮ್ಮ ಶಾಂತವಾಗಿ ಹಿಂದಕ್ಕೆ ತಿರುಗಿ ನೋಡಿದರು. ಅವರ ಮುಖದಲ್ಲಿ ಕ್ಷಮೆ ಮತ್ತು ಮಾತೃತ್ವದ ಬೆಳಕಿತ್ತು. ಇದು ನನ್ನ ಸೀಟು ಮಗು, ಅವರು ಶಾಂತವಾಗಿ ಉತ್ತರಿಸಿದರು. ಆಕೆಯ ಧ್ವನಿಯಲ್ಲಿ ಒಂದಿಷ್ಟು ಭಾವ ಬದಲಾವಣೆ ಇರಲಿಲ್ಲ. ಆ ಆತ್ಮವಿಶ್ವಾಸದ ಉತ್ತರವನ್ನು ಕೇಳಿ ಯಾತ್ರಿಕರು ಅವರನ್ನು ದಿಟ್ಟಿಸಿ ನೋಡಿದರು. ವಿಮಾನವು ಬಾಂಬೆಗೆ, ಮುಂಬೈಗೆ ಐಷಾರಾಮಿ ಯಾತ್ರೆಗೆ ಸಿದ್ಧವಾಗುತ್ತಿತ್ತು. ಆ ಸ್ತ್ರೀ ಮುಂಬೈನ ಪ್ರಮುಖ ಉದ್ಯಮಿಯಾದ ಶ್ರೀ ಆದಿತ್ಯ ವರ್ಮರ ತಾಯಿಯಾಗಿದ್ದರು. ಆದರೆ ವಿಮಾನದ ಒಳಗೆ ಯಾರಿಗೂ ಅವರನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಭಕ್ತಿಯ ಮತ್ತು ಸರಳತೆಯ ಸಂಕೇತವಾದ ಅವರ ಕಾವಿ ಸೀರೆ ಮತ್ತು ಜಪಮಾಲೆ ಕೆಲವು ಏರ್ ಹಾಸ್ಟೆಸ್ಗಳಿಗೆ ಅಸ್ವಸ್ಥತೆಯನ್ನು ಉಂಟುಮಾಡಿತ್ತು. ವಿಮಾನದ ಪ್ರವೇಶದ್ವಾರದಲ್ಲಿ ಮುಖ್ಯ ಏರ್ ಹಾಸ್ಟೆಸ್ ಲಾರೆನ್ ತೀಕ್ಷ್ಣವಾದ ಕಣ್ಣುಗಳಿಂದ ಯಾತ್ರಿಕರನ್ನು ಗಮನಿಸುತ್ತಿದ್ದಳು. ಆಕೆಯ ಯೂನಿಫಾರ್ಮ್ ಕಳಂಕರಹಿತವಾಗಿತ್ತು, ಆದರೆ ಆಕೆಯ ನೋಟದಲ್ಲಿ ಜನರನ್ನು ಮೌಲ್ಯಮಾಪನ ಮಾಡುವ ಸ್ವಭಾವವಿತ್ತು. ಕಾವಿ ಸೀರೆ ಧರಿಸಿದ ಅಮ್ಮ ಕಾಲಿಟ್ಟಾಗ ಲಾರೆನ್ನ ಮುಖದಲ್ಲಿದ್ದ ಕೃತಕ ನಗು ಮಾಯವಾಯಿತು. ಅಮ್ಮ, ನಿಮ್ಮ ಸೀಟು ಅಲ್ಲಿ ಇಲ್ಲ, ಹಿಂದಕ್ಕೆ ಹೋಗಬೇಕು, ಆಕೆ ತಿರಸ್ಕಾರದಿಂದ ಹೇಳಿದಳು. ಅಮ್ಮ ಶಾಂತವಾಗಿ ತಲೆಯಾಡಿಸಿ ಏನೂ ಮಾತನಾಡದೆ ತಮ್ಮ ಸೀಟಿನತ್ತ ನಡೆದರು. ಕೆಲವು ಯಾತ್ರಿಕರು ಈ ದೃಶ್ಯವನ್ನು ಗಮನಿಸಿದರು, ವಿಶೇಷವಾಗಿ ಮುಂಭಾಗದಲ್ಲಿ ಕುಳಿತಿದ್ದ ಯುವ ಉದ್ಯಮಿ ರಾಜಕುಮಾರ್. ಅಮ್ಮನ ಮುಖದ ಶಾಂತತೆ ಮತ್ತು ಲಾರೆನ್ನ ತಿರಸ್ಕಾರವನ್ನು ಅವನು ಗಮನಿಸಿದನು. ಕೆಲವೇ ಕ್ಷಣಗಳಲ್ಲಿ ಲಾರೆನ್ ಅಮ್ಮನ ಬಳಿಗೆ ಬಂದಳು. ಈ ಸೀಟುಗಳು ವಿಶೇಷ ಯಾತ್ರಿಕರಿಗಾಗಿವೆ ಅಮ್ಮ. ದಯವಿಟ್ಟು ನಿಮ್ಮ ಸೀಟನ್ನು ಬದಲಾಯಿಸಿ, ಆಕೆ ಕಠಿಣವಾಗಿ ಹೇಳಿದಳು. ಅಮ್ಮ ಆಕೆಯನ್ನು ಶಾಂತವಾಗಿ ನೋಡಿ, ನನ್ನ ಟಿಕೆಟ್ ಪರಿಶೀಲಿಸಿ. ಇದು ನನ್ನ ಸೀಟು ಎಂದರು. ಲಾರೆನ್ ಕೋಪದಿಂದ ತನ್ನ ಗಂಟೆಗೆರೆಯನ್ನು ಒಟ್ಟಿಗೊಂಗಿಸಿ ಧ್ವನಿಯನ್ನು ತೀಕ್ಷ್ಣಗೊಳಿಸಿದಳು. ಟಿಕೆಟ್ ಪರಿಶೀಲಿಸುವ ಅಗತ್ಯವಿಲ್ಲ. ಇಲ್ಲಿ ಯಾರು ಕುಳಿತುಕೊಳ್ಳಬೇಕೆಂದು ನನಗೆ ಚೆನ್ನಾಗಿ ತಿಳಿದಿದೆ. ಯಾತ್ರಿಕರ ನಡುವೆ ಗುಸುಗುಸು ಶುರುವಾಯಿತು. ಕೆಲವರು ಅಮ್ಮನ ಕಡೆಗೆ ಸಹಾನುಭೂತಿಯಿಂದ ತಲೆಯಾಡಿಸಿದರು. ಲಾರೆನ್ನ ಕೋಪವು ಇನ್ನಷ್ಟು ಹೆಚ್ಚಾಯಿತು. ಆಕೆ ಯುವ ಏರ್ ಹಾಸ್ಟೆಸ್ ರಮ್ಯಾಳಿಗೆ, ರಮ್ಯಾ, ಈ ಸ್ತ್ರೀಯನ್ನು ತಕ್ಷಣ ಹಿಂಭಾಗಕ್ಕೆ ಕರೆದೊಯ್ಯಿ ಎಂದು ಹೇಳಿದಳು. ರಮ್ಯಾಳಿಗೆ ಸಂಶಯವಾಯಿತು. ಅಮ್ಮನ ಮಾತುಗಳು ಆಕೆಯ ಕಿವಿಯಲ್ಲಿ ಗಿಣಿಗುಡುತ್ತಿದ್ದವು, ಆದರೆ ಲಾರೆನ್ನ ಕಠಿಣ ನೋಟ ಆಕೆಯನ್ನು ಮೌನಗೊಳಿಸಿತು. ಆಕೆ ಹಿಂಜರಿಕೆಯಿಂದ ತಲೆಯಾಡಿಸಿ ಅಮ್ಮನ ಕಡೆಗೆ ಒಂದು ಹೆಜ್ಜೆ ಇಟ್ಟಳು.
ಆದರೆ ಅಮ್ಮ ರಮ್ಯಾಳನ್ನು ಶಾಂತವಾಗಿ ನೋಡಿ ಲಾರೆನ್ಗೆ ನೀವು ಮಾಡುತ್ತಿರುವುದನ್ನು ಚೆನ್ನಾಗಿ ಯೋಚಿಸಿ ಎಂದು ಶಾಂತವಾಗಿ ಹೇಳಿದರು. ಲಾರೆನ್ ವ್ಯಂಗ್ಯವಾಗಿ ನಕ್ಕು, ನನಗೆ ತಿಳಿದಿದೆ ನಾನು ಏನು ಮಾಡುತ್ತಿದ್ದೇನೆ. ಈಗ ಎದ್ದೇಳಿ ಎಂದಳು. ಲಾರೆನ್ನ ಧ್ವನಿಯು ವಿಮಾನದ ಒಳಗೆ ಮೊಳಗಿತು. ಕೊನೆಯ ಬಾರಿಗೆ ಹೇಳುತ್ತಿದ್ದೇನೆ, ಹಿಂಭಾಗಕ್ಕೆ ತೆರಳಿ, ಇಲ್ಲದಿದ್ದರೆ ಭದ್ರತಾ ಅಧಿಕಾರಿಗಳನ್ನು ಕರೆಯುತ್ತೇನೆ. ಆಕೆಯ ಮಾತುಗಳು ತಿರಸ್ಕಾರ ಮತ್ತು ಪಕ್ಷಪಾತದಿಂದ ಕೂಡಿದ್ದವು. ಅಮ್ಮ ಶಾಂತವಾಗಿ ಯಾವುದೇ ಭಾವ ಬದಲಾವಣೆ ಇಲ್ಲದೆ, ನೀವು ಯಾರನ್ನಾದರೂ ಕರೆಯಿರಿ, ನಾನು ಇಲ್ಲಿಂದ ಕದಲುವುದಿಲ್ಲ ಎಂದು ಉತ್ತರಿಸಿದರು. ರಮ್ಯಾಳ ಕಣ್ಣುಗಳು ವಿಶಾಲವಾದವು. ಒಂದು ಕ್ಷಣಕ್ಕೆ ಆಕೆಗೆ ಸತ್ಯವು ಅರಿವಾಯಿತು. ಆಕೆ ಧೈರ್ಯವನ್ನು ಕೂಡಿಕೊಂಡು ಕಂಪಿಸುವ ಕೈಗಳಿಂದ ತನ್ನ ಫೋನನ್ನು ತೆಗೆದುಕೊಂಡು ಒಂದು ಗುಪ್ತ ಸಂಖ್ಯೆಗೆ ಡಯಲ್ ಮಾಡಿದಳು. ನಾನು ರಮ್ಯಾ. ವಿಮಾನದಲ್ಲಿ ತುರ್ತು ಸ್ಥಿತಿ ಇದೆ ಎಂದು ಕ್ಯಾಪ್ಟನ್ನ ಕಾಲ್ ಸೈನ್ ಬಳಸಿ ಆಕೆ ಮಾತನಾಡಿದಳು. ಲಾರೆನ್ ಈ ಸಂಭಾಷಣೆಯನ್ನು ಕೇಳಲಿಲ್ಲ. ಆಕೆ ಕೋಪದಿಂದ ಅಮ್ಮನ ಬಳಿಗೆ ಬಂದಳು. ಕೈಯಲ್ಲಿ ನೀರಿನ ತಟ್ಟೆಯನ್ನು ಹಿಡಿದಿದ್ದಳು. ಉದ್ದೇಶಪೂರ್ವಕವಾಗಿ ಅಮ್ಮನ ಕಾಲಿಗೆ ಒಡ್ಡಿ ನೀರನ್ನು ಆಕೆಯ ಕಾವಿ ಸೀರೆಯ ಮೇಲೆ ಒಡೆದೆಸೆದಳು. ಗಮನಿಸಿ, ಎಲ್ಲವೂ ಹಾಳಾಯಿತು, ಆಕೆ ಕಿರುಚಿದಳು. ಅಮ್ಮ ಶಾಂತವಾಗಿ ಒದ್ದೆಯಾದ ಸೀರೆಯ ಕಡೆಗೆ ನೋಡಿದರು. ನೀವೇ ನನಗೆ ಒಡ್ಡಿದಿರಿ ಎಂದರು. ಲಾರೆನ್ ಆಕೆಯನ್ನು ತಿರಸ್ಕಾರದಿಂದ ನೋಡಿದಳು. ಅಮ್ಮ ಶಾಂತವಾಗಿ ತಲೆ ಎತ್ತಿ, ನನಗೆ ಇತರ ಯಾತ್ರಿಕರಂತೆಯೇ ಗೌರವವಷ್ಟೇ ಬೇಕು. ಅದು ತುಂಬಾ ಆಗಿದ್ದರೆ ಬಹುಶಃ ಇಲ್ಲಿ ಸ್ಥಾನವಿಲ್ಲದಿರುವುದು ನಿಮಗೆ ಎಂದರು. ಕ್ಯಾಬಿನ್ನಲ್ಲಿ ಮೌನವು ಆವರಿಸಿತು. ಲಾರೆನ್ನ ಮುಖವು ಕೋಪದಿಂದ ಕೆಂಪಾಯಿತು. ಆಕೆ ಅಮ್ಮನ ಮುಖಕ್ಕೆ ಒಂದು ಗುದ್ದು ಹೊಡೆದಳು. ಆ ಗುದ್ದಿನ ಶಬ್ದವು ವಿಮಾನದ ಒಳಗೆ ಮೊಳಗಿತು. ಯಾತ್ರಿಕರು ನೆಟ್ಟಿಕೊಂಡರು. ರಾಜಕುಮಾರ್ ಕೋಪದಿಂದ ಎದ್ದು ನಿಂತ. ರಮ್ಯಾ ಗಾಬರಿಯಿಂದ ನಿಂತಳು. ಅಮ್ಮ ಶಾಂತವಾಗಿ ಕುಳಿತಿದ್ದರು. ಮುಖದಲ್ಲಿ ಯಾವುದೇ ಭಾವ ಬದಲಾವಣೆ ಇರಲಿಲ್ಲ. ನೀವು ನಿಮ್ಮ ಜೀವನದ ಅತಿದೊಡ್ಡ ತಪ್ಪನ್ನು ಮಾಡಿದ್ದೀರಿ, ಅವರು ಶಾಂತವಾಗಿ ಹೇಳಿದರು. ಲಾರೆನ್ ಮೊದಲ ಬಾರಿಗೆ ಭಯಭೀತಳಾದಳು. ನನ್ನನ್ನು ಬೆದರಿಸಬೇಡಿ. ನೀವು ಪೊಲೀಸರನ್ನು ಕರೆಯುತ್ತೀರಾ ಎಂದು ಆಕೆ ವ್ಯಂಗ್ಯವಾಗಿ ಕೇಳಿದಳು. ಅಮ್ಮ ಉತ್ತರಿಸಲಿಲ್ಲ. ಮೂಲೆಯಲ್ಲಿ ನಿಂತಿದ್ದ ರಮ್ಯಾ ಲಾರೆನ್ ಯಾತ್ರಿಕರೊಂದಿಗೆ ಹೇಗೆ ವರ್ತಿಸಿದ್ದಳೆಂದು ತನ್ನ ಕಣ್ಣುಗಳಿಂದ ಕಂಡಿದ್ದಳು. ತಾನು ಮಾಡಿದ್ದು ಸರಿ ಎಂದು ಆಕೆಗೆ ತಿಳಿದಿತ್ತು. ಇದ್ದಕ್ಕಿದ್ದಂತೆ ಕ್ಯಾಪ್ಟನ್ ಕಾಕ್ಪಿಟ್ನಿಂದ ಹೊರಬಂದ. ಅವನ ಮುಖವು ಬಿಳಿಚಿತ್ತು. ಕಣ್ಣುಗಳು ಲಾರೆನ್ ಮೇಲೆ ಸ್ಥಿರವಾಗಿದ್ದವು. ದಯವಿಟ್ಟು ದೂರ ನಿಲ್ಲಿ ಲಾರೆನ್, ಅವನು ಗಂಭೀರವಾಗಿ ಹೇಳಿದ. ಲಾರೆನ್ ನೆಟ್ಟಿಕೊಂಡಳು. ನೀವು ಏನು ಹೇಳುತ್ತಿದ್ದೀರಿ? ನಾನು ಇಲ್ಲಿ ವಿಷಯಗಳನ್ನು ನಿಯಂತ್ರಿಸುತ್ತಿದ್ದೇನೆ ಎಂದಳು. ಪೈಲಟ್ ಅಮ್ಮನ ಕಡೆಗೆ ತಿರುಗಿ ನಂತರ ಲಾರೆನ್ನ ಕಡೆಗೆ ನೋಡಿದ.
ನನಗೆ ಈಗ ಒಂದು ಕರೆ ಬಂದಿತು ಲಾರೆನ್. ಈ ವಿಮಾನದ ನಿಜವಾದ ಮಾಲೀಕರ ತಾಯಿ ಇಲ್ಲಿದ್ದಾರೆ. ಅವರು ಆದಿತ್ಯ ವರ್ಮರ ಅಮ್ಮ ಎಂದು ಅವನು ಅಮ್ಮನನ್ನು ತೋರಿಸಿದ. ವಿಮಾನದ ಒಳಗೆ ಆಶ್ಚರ್ಯದ ಅಲೆ ಎದ್ದಿತು. ಯಾತ್ರಿಕರು ಒಬ್ಬರನ್ನೊಬ್ಬರು ಕಣ್ಣು ಬಿಟ್ಟು ನೋಡಿದರು. ಲಾರೆನ್ನ ಮುಖವು ಬಿಳಿಚಿತು. ಆಕೆಗೆ ನಂಬಲಾಗಲಿಲ್ಲ. ಇದು ಅಸಾಧ್ಯ. ಯಾವುದೋ ತಪ್ಪಾಗಿರಬೇಕು ಎಂದು ಆಕೆ ಕಂಪಿಸುವ ಧ್ವನಿಯಲ್ಲಿ ಹೇಳಿದಳು. ನಂತರ ಕ್ಯಾಪ್ಟನ್ ಮೈಕ್ನಲ್ಲಿ, ಪ್ರಿಯ ಯಾತ್ರಿಕರೇ, ನಾವು ತುರ್ತು ಲ್ಯಾಂಡಿಂಗ್ ಮಾಡಲಿದ್ದೇವೆ. ದಯವಿಟ್ಟು ನಿಮ್ಮ ಸೀಟುಗಳಲ್ಲಿ ಉಳಿಯಿರಿ, ಸೀಟ್ ಬೆಲ್ಟ್ಗಳನ್ನು ಕಟ್ಟಿಕೊಳ್ಳಿ ಎಂದು ಘೋಷಿಸಿದ. ಲಾರೆನ್ನ ಮುಖದಲ್ಲಿ ಭಯವು ತುಂಬಿತು. ತಾನು ನಿಯಂತ್ರಣವನ್ನು ಕಳೆದುಕೊಂಡಿದ್ದೇನೆ ಎಂದು ಆಕೆಗೆ ಅರಿವಾಯಿತು. ವಿಮಾನವು ಶಾಂತವಾಗಿ ಭೂಮಿಯ ಮೇಲೆ ಇಳಿಯಿತು. ವಿಮಾನದ ಬಳಿ ಕಪ್ಪು ಎಸ್ಯುವಿ ಕಾಣಿಸಿಕೊಂಡಿತು. ಬಾಗಿಲು ತೆರೆಯಿತು. ಆದಿತ್ಯ ವರ್ಮರ ಸಹಾಯಕರು ಆತ್ಮವಿಶ್ವಾಸದಿಂದ ಒಳಗೆ ಬಂದರು. ರಾಜಕುಮಾರ್ ಆಶ್ಚರ್ಯದಿಂದ ನೋಡಿದ. ಒಬ್ಬ ಸಹಾಯಕ ಅಮ್ಮನ ಬಳಿಗೆ ಬಂದು ಗೌರವದಿಂದ, ಅಮ್ಮ, ಎಲ್ಲವೂ ಸಿದ್ಧವಾಗಿದೆ ಎಂದು ಹೇಳಿದ. ಯಾತ್ರಿಕರು ಮತ್ತೆ ನೆಟ್ಟಿಕೊಂಡರು. ಲಾರೆನ್ ತನ್ನ ಸ್ಥಾನದಲ್ಲಿ ತಬ್ಬಿಬ್ಬಾದಳು. ಅಮ್ಮ ನಿಧಾನವಾಗಿ ಎದ್ದು ಸೀರೆಯನ್ನು ಸರಿಪಡಿಸಿದರು. ಅವರ ಮುಖದಲ್ಲಿ ಶಕ್ತಿ ಮತ್ತು ಶಾಂತತೆಯು ಒಟ್ಟಿಗೆ ಪ್ರತಿಫಲಿಸಿತು. ಎಲ್ಲರ ಕಣ್ಣುಗಳು ಅವರ ಮೇಲೆ ನೆಟ್ಟಿದ್ದವು. ನಾನು ಆದಿತ್ಯ ವರ್ಮರ ತಾಯಿ. ಈ ವಿಮಾನದ ಮತ್ತು ಈ ಏರ್ಲೈನ್ನ ಮಾಲೀಕೆಯಾಗಿದ್ದೇನೆ ಎಂದು ಅವರು ಆಳವಾದ ಸ್ಪಷ್ಟ ಧ್ವನಿಯಲ್ಲಿ ಹೇಳಿದರು. ವಿಮಾನದ ಒಳಗೆ ಮೌನವು ಆವರಿಸಿತು. ಲಾರೆನ್ ಬಾಯಿ ತೆರೆದಳು, ಆದರೆ ಏನನ್ನೂ ಹೇಳಲಾಗಲಿಲ್ಲ. ಎಲ್ಲರ ಮುಂದೆ ಅಹಂಕಾರದಿಂದ ವರ್ತಿಸಿದ ಸ್ತ್ರೀ ಈಗ ಚಿಕ್ಕದಾಗಿ ಅಸಹಾಯಕಳಾಗಿ ಕಾಣುತ್ತಿದ್ದಳು. ಅಮ್ಮ ಲಾರೆನ್ನ ಕಡೆಗೆ ತಿರುಗಿ ಶಾಂತವಾದರೂ ಕಠಿಣವಾದ ಧ್ವನಿಯಲ್ಲಿ, ಲಾರೆನ್, ನಿಮ್ಮ ವರ್ತನೆ ಸಂಪೂರ್ಣವಾಗಿ ಅವಮಾನಕರವಾಗಿತ್ತು. ನೀವು ನನ್ನನ್ನು ಮತ್ತು ನಮ್ಮ ಯಾತ್ರಿಕರೊಬ್ಬರನ್ನು ಅವಮಾನಿಸಿದಿರಿ, ಈ ಏರ್ಲೈನ್ನ ಒಳ್ಳೆಯ ಹೆಸರಿಗೆ ಕಳಂಕವನ್ನು ತಂದಿದ್ದೀರಿ ಎಂದರು. ಲಾರೆನ್ನ ಧ್ವನಿಯು ಕಂಪಿಸಿತು. ನನಗೆ ತಿಳಿದಿರಲಿಲ್ಲ. ಅಮ್ಮ ತಮ್ಮ ಕೈಯಿಂದ ಆಕೆಯನ್ನು ತಡೆದರು. ನಿಮಗೆ ತಿಳಿಯಬೇಕಾಗಿರಲಿಲ್ಲ, ಏಕೆಂದರೆ ನೀವು ಗೌರವವನ್ನು ತೋರಿಸಲು ಯೋಚಿಸಲಿಲ್ಲ. ನಿಮ್ಮ ಅಹಂಕಾರ ಮತ್ತು ಧಿಕ್ಕಾರವು ಸನ್ನಿವೇಶವನ್ನು ಹಾಳುಮಾಡಿತು. ಈ ಸಣ್ಣ ಸಮಸ್ಯೆಯನ್ನು ಸೌಮ್ಯವಾಗಿ ಪರಿಹರಿಸಬಹುದಿತ್ತು, ಆದರೆ ನೀವು ಅದನ್ನು ದೊಡ್ಡದಾಗಿ ಮಾಡಿದಿರಿ. ಯಾತ್ರಿಕರು ತಲೆಯಾಡಿಸಿ ಅಮ್ಮನನ್ನು ಬೆಂಬಲಿಸಿದರು. ಅಮ್ಮ ನಿಧಾನವಾಗಿ ಎದ್ದು ಶಾಂತವಾದರೂ ಶಕ್ತಿಯುತವಾದ ನಿಲುವಿನಲ್ಲಿ ನಿಂತರು. ನಂತರ ಲಾರೆನ್ನ ಕಡೆಗೆ ತಿರುಗಿ, ನೀವು ಮಾಡಿದ್ದು ತಪ್ಪಲ್ಲ, ಉದ್ದೇಶಪೂರ್ವಕವಾಗಿತ್ತು. ನೀವು ನನ್ನನ್ನು ಮೌಲ್ಯಮಾಪನ ಮಾಡುವುದರಲ್ಲಿ ತೊಡಗಿದ್ದೀರಿ, ನಿಮ್ಮ ಮೂಲಭೂತ ಕೆಲಸವನ್ನು ಮರೆತಿರಿ. ಪ್ರತಿಯೊಬ್ಬ ಯಾತ್ರಿಕರನ್ನು ಅವರು ಯಾರೇ ಆಗಿರಲಿ ಗೌರವಿಸುವುದು. ಈಗ ನಿಮ್ಮ ಈ ಕೃತ್ಯಕ್ಕೆ ಪರಿಣಾಮಗಳಿವೆ ಎಂದರು.
ಲಾರೆನ್ನ ಕೈಗಳು ಬಿಗಿಯಾಗಿ ಕೂಡಿಕೊಂಡಿದ್ದವು, ಆದರೆ ಆಕೆಗೆ ಮಾತುಗಳು ಸಿಗಲಿಲ್ಲ. ಎಲ್ಲ ಯಾತ್ರಿಕರ ಕಣ್ಣುಗಳು ಆಕೆಯ ಮೇಲೆಯೇ ಇದ್ದವು. ಆಕೆ ಸಂಪೂರ್ಣವಾಗಿ ಒಡ್ಡಿಹೋಗಿದ್ದಳು. ಮೊದಲ ಬಾರಿಗೆ ಅಮ್ಮ ಪೈಲಟ್ನ ಕಡೆಗೆ ತಿರುಗಿ, ತಕ್ಷಣವೇ ಏನು ಮಾಡಬೇಕೋ ಮಾಡಿ, ಇದು ಇನ್ನೊಬ್ಬರಿಗೂ ಆಗಬಾರದು ಎಂದರು. ಪೈಲಟ್ ಗಂಭೀರವಾಗಿ ಸರಿಯಮ್ಮ ಎಂದ. ಲಾರೆನ್ ಬಾಗಿಲಿನ ಕಡೆಗೆ ತಿರುಗಿದಳು, ತಪ್ಪಿಸಿಕೊಳ್ಳಲು ಬಯಸಿದಂತೆ. ಆದರೆ ಪೈಲಟ್ ದಾರಿಯನ್ನು ತಡೆದ. ನೀವು ಎಲ್ಲಿಗೂ ಹೋಗಲಾರಿರಿ ಎಂದ. ಅಮ್ಮ ಲಾರೆನ್ನ ಕಡೆಗೆ ತಿರುಗಿ, ನಿಮ್ಮ ಇಂದಿನ ಕೃತ್ಯಗಳು ಈ ಕೆಲಸಕ್ಕೆ ನೀವು ಯೋಗ್ಯರಲ್ಲ ಎಂದು ತೋರಿಸಿವೆ. ಈ ಕ್ಷಣದಿಂದ ನಿಮ್ಮನ್ನು ಕೆಲಸದಿಂದ ವಜಾಗೊಳಿಸಲಾಗಿದೆ ಎಂದರು. ಕ್ಯಾಬಿನ್ನಲ್ಲಿ ಸಂಪೂರ್ಣ ಮೌನವು ಆವರಿಸಿತು. ಆಕೆಯ ಮಾತುಗಳು ಒಂದು ತೀರ್ಪಿನಂತೆ ಇದ್ದವು. ಲಾರೆನ್ ಕಂಪಿಸುವ ಧ್ವನಿಯಲ್ಲಿ, ದಯವಿಟ್ಟು ಅಮ್ಮ, ನನಗೆ ಇದು ಆಗಬಾರದೆಂದು ಬಯಸಿರಲಿಲ್ಲ ಎಂದು ಗೊಣಗಿದಳು. ಅಮ್ಮನ ನೋಟವು ತೀಕ್ಷ್ಣವಾಗಿತ್ತು. ನೀವು ಇದನ್ನು ಕಂಡುಕೊಳ್ಳಲು ಬಯಸಿರಲಿಲ್ಲಾದರೆ ಕಂಡುಕೊಂಡಿರಿ. ಈಗ ನೀವು ಇದರ ಬೆಲೆಯನ್ನು ತೀರಿಸಬೇಕು ಎಂದರು. ಆ ಕ್ಷಣದಲ್ಲಿ ಇಬ್ಬರು ಪೊಲೀಸ್ ಅಧಿಕಾರಿಗಳು ಕ್ಯಾಬಿನ್ಗೆ ಪ್ರವೇಶಿಸಿದರು. ಯಾತ್ರಿಕರ ನಡುವೆ ಗುಸುಗುಸು ಶುರುವಾಯಿತು. ಒಬ್ಬ ಪೊಲೀಸ್ ಅಧಿಕಾರಿಯು ಗೌರವದಿಂದ ಅಮ್ಮನಿಗೆ, ಅಮ್ಮ, ನಮಗೆ ಒಂದು ದೂರು ಬಂದಿದೆ, ನೀವು ದೂರು ಸಲ್ಲಿಸುತ್ತೀರಾ ಎಂದು ಕೇಳಿದ. ಅಮ್ಮ ದೃಢವಾದ ಸ್ಪಷ್ಟ ಧ್ವನಿಯಲ್ಲಿ, ಹೌದು, ಆಕೆ ಎಲ್ಲರ ಮುಂದೆ ನನ್ನ ಮೇಲೆ ದಾಳಿ ಮಾಡಿದ್ದಾಳೆ. ನಾನು ಕೇಸ್ ದಾಖಲಿಸಲು ಬಯಸುತ್ತೇನೆ ಎಂದು ಉತ್ತರಿಸಿದರು. ಲಾರೆನ್ ಕಂಪಿಸುತ್ತಾ ಹಿಂದಕ್ಕೆ ಸರಿದಳು. ಕ್ಷಮಿಸಿ, ತಪ್ಪಾಗಿ ತಿಳಿದುಕೊಂಡಿದ್ದಾರೆ, ನಾನು ಅದನ್ನು ಉದ್ದೇಶಿಸಿರಲಿಲ್ಲ ಎಂದಳು. ಪೊಲೀಸ್ ಅಧಿಕಾರಿಯು ಕೈಗೂಡು ತೆಗೆದುಕೊಂಡು, ಮೇಡಂ, ನೀವು ದಾಳಿಯ ಆರೋಪದ ಮೇಲೆ ಕಸ್ಟಡಿಯಲ್ಲಿದ್ದೀರಿ. ನೀವು ಹೇಳುವ ಯಾವುದೇ ಮಾತು ಕೋರ್ಟ್ನಲ್ಲಿ ನಿಮಗೆ ವಿರುದ್ಧವಾಗಿ ಬಳಸಬಹುದು ಎಂದ. ಲಾರೆನ್ ಕಂಪಿಸುವ ಕೈಗಳಿಂದ ಸುತ್ತಲೂ ನೋಡಿದಳು, ಆದರೆ ಯಾರೂ ಆಕೆಯ ಕಡೆಗೆ ತಿರುಗಲಿಲ್ಲ. ಪೊಲೀಸ್ ಅಧಿಕಾರಿಗಳು ಆಕೆಯ ಕೈಗಳಿಗೆ ಕೈಗೂಡು ಹಾಕಿದಾಗ ಆಕೆಯ ಕಣ್ಣೀರು ಹರಿಯಿತು. ಅಮ್ಮ ಇನ್ನೂ ಶಾಂತವಾಗಿ ದೃಢವಾಗಿ ಮುಂಚೂಣಿಯಲ್ಲಿ ನಿಂತಿದ್ದರು. ಲಾರೆನ್ನನ್ನು ಕ್ಯಾಬಿನ್ನಿಂದ ಕೊಂಡೊಯ್ಯುವಾಗ ಯಥಾರ್ಥ ಶಕ್ತಿಯು ಮೌನ ಮತ್ತು ಕ್ಷಮೆಯಲ್ಲಿದೆ ಎಂದು ಎಲ್ಲರಿಗೂ ಅರಿವಾಯಿತು. ಲಾರೆನ್ನ ಕಣ್ಣೀರು ಹರಿಯುತ್ತಿದ್ದಂತೆ, ದಯವಿಟ್ಟು ಅಮ್ಮ, ಕ್ಷಮೆ ಯಾಚಿಸುತ್ತೇನೆ ಎಂದು ಆಕೆ ಅಸಹಾಯಕವಾಗಿ ಯಾಚಿಸಿದಳು. ಆದರೆ ಅಮ್ಮನ ಮುಖದಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಕ್ಷಮೆಯಾಚಿಸಿದ್ದು ಸಾಕಾಗದು. ನೀವು ಮಾಡಿದ್ದಕ್ಕೆ ಪರಿಣಾಮಗಳಿಲ್ಲದೆ ಹೋಗದು. ನೀವು ಆಯ್ಕೆ ಮಾಡಿದ್ದರ ಫಲವನ್ನು ಈಗ ಅನುಭವಿಸಬೇಕು ಎಂದರು. ಕ್ಯಾಬಿನ್ನ ಯಾತ್ರಿಕರು ಮೌನವಾಗಿ ದಿಟ್ಟಿಸಿ ನೋಡಿದರು. ಎಲ್ಲರಿಗೂ ಆದೇಶ ನೀಡಿದ್ದ ಸ್ತ್ರೀ ಈಗ ಪೊಲೀಸರ ಸಾಥದೊಂದಿಗೆ ಅವಮಾನಿತಳಾಗಿ ಹೊರನಡೆಯುತ್ತಿದ್ದಳು. ಅಮ್ಮ ಕ್ಯಾಬಿನ್ನ ಕಡೆಗೆ ತಿರುಗಿ ಶಾಂತವಾದ ಸ್ಪಷ್ಟ ಧ್ವನಿಯಲ್ಲಿ, ಇಂದಿನ ಘಟನೆಗೆ ಎಲ್ಲರಿಂದಲೂ ಕ್ಷಮೆಯಾಚಿಸುತ್ತೇನೆ. ಇಂತಹ ವರ್ತನೆಯನ್ನು ನಮ್ಮ ವಿಮಾನಗಳಲ್ಲಿ ಸ್ವೀಕರಿಸಲಾಗದು. ಇನ್ನು ಮುಂದೆ ಪ್ರತಿಯೊಬ್ಬ ಯಾತ್ರಿಕನಿಗೂ ಅವರು ಅರ್ಹವಾದ ಗೌರವ ಸಿಗುತ್ತದೆ ಎಂದರು.
ವಿಮಾನದ ಒಳಗಿಂದ ಕರತಾಡನದ ಶಬ್ದ ಎದ್ದಿತು. ರಾಜಕುಮಾರ್ ಸ್ಮಿತವಾಗಿ ನಿಧಾನವಾಗಿ ಚಪ್ಪಾಳೆ ತಟ್ಟಿದ. ಅಮ್ಮ ಸ್ಮಿತವಾಗಿ ಬಾಗಿಲಿನ ಕಡೆಗೆ ನಡೆದರು. ಅವರ ಸಹಾಯಕರು ಮೌನವಾಗಿ ಅವರನ್ನು ಹಿಂಬಾಲಿಸಿದರು. ವಿಮಾನದ ಒಳಗಿನ ವಾತಾವರಣವು ಸಂಪೂರ್ಣವಾಗಿ ಬದಲಾಯಿತು. ಒತ್ತಡವು ಗೌರವ ಮತ್ತು ಮೆಚ್ಚುಗೆಗೆ ದಾರಿ ಮಾಡಿಕೊಟ್ಟಿತು. ಹೊರಗೆ ಬಂದಾಗ ಎಲ್ಲವನ್ನೂ ಗಮನಿಸಿದ ಒಬ್ಬ ಶ್ರೀಮಂತ ಸ್ತ್ರೀ ಸ್ವಯಂ ನಿಯಂತ್ರಣ ಕಳೆದುಕೊಂಡಳು. ಅಮ್ಮ, ನೀವು ನಿಜಕ್ಕೂ ಅದ್ಭುತವಾಗಿದ್ದೀರಿ ಎಂದಳು. ಅಮ್ಮ ಸ್ಮಿತವಾಗಿ ಧನ್ಯವಾದ. ಆದರೆ ಸರಿಯಾದದ್ದನ್ನು ರಕ್ಷಿಸುವುದು ಯಾವಾಗಲೂ ಮೌಲ್ಯಯುಕ್ತವಾಗಿದೆ ಎಂದು ಉತ್ತರಿಸಿದರು. ಹೊರಗಿನ ಶುದ್ಧ ಗಾಳಿಯು ಅವರ ಮುಖಕ್ಕೆ ತಾಕಿತು. ಚಾಲಕನು ಗೌರವದಿಂದ ಬಾಗಿಲನ್ನು ತೆರೆದ. ಅವರ ಸಹಾಯಕರು ಹತ್ತಿರಕ್ಕೆ ಬಂದು ಶಾಂತವಾಗಿ ಯೋಜನೆಗಳನ್ನು ವಿವರಿಸಲು ಆರಂಭಿಸಿದರು. ಆದರೆ ಅಮ್ಮನ ಮನಸ್ಸು ಇನ್ನೂ ವಿಮಾನದಲ್ಲಿ ನಡೆದ ಘಟನೆಗಳಲ್ಲಿತ್ತು. ತಿಂಗಳುಗಳ ನಂತರ ಕೋರ್ಟ್ನ ದಿನ ಲಾರೆನ್ ದಣಿದವಳಂತೆ ಕೋರ್ಟ್ ರೂಮ್ಗೆ ಪ್ರವೇಶಿಸಿದಳು. ಆಕೆಯ ಮುಖವು ಬಿಳಿಚಿತ್ತು, ಕಣ್ಣುಗಳಲ್ಲಿ ಹಿಂದಿನ ಅಹಂಕಾರದ ಲವಲೇಶವೂ ಇರಲಿಲ್ಲ. ಕೋರ್ಟ್ ರೂಮ್ನಲ್ಲಿ ಜನರು ತುಂಬಿದ್ದರು. ಪತ್ರಕರ್ತರು, ಮಾನವ ಹಕ್ಕುಗಳ ಕಾರ್ಯಕರ್ತರು, ಅಮ್ಮನನ್ನು ಬೆಂಬಲಿಸಲು ಬಂದ ಜನಸಮೂಹ ಎಲ್ಲರೂ ಅಲ್ಲಿದ್ದರು. ಅಮ್ಮ ಯಾವಾಗಲಿನಂತೆ ದೃಢತೆಯಿಂದ ಮತ್ತು ಕಾಂತಿಯಿಂದ ನಿಂತಿದ್ದರು. ಲಾರೆನ್ ಹಿಂಜರಿಕೆಯಿಂದ ಸ್ಟ್ಯಾಂಡ್ಗೆ ಬಂದಳು. ಆಕೆಯ ಧ್ವನಿಯು ತೆಳ್ಳಗೆ ನಾಚಿಕೆಯಿಂದ ಕೂಡಿತ್ತು. ಸರ್ ಜಡ್ಜ್, ನಾನು ತುಂಬಾ ಕ್ಷಮೆಯಾಚಿಸುತ್ತೇನೆ. ಅಮ್ಮನಿಂದಲೂ ಇಲ್ಲಿ ಇರುವ ಎಲ್ಲರಿಂದಲೂ ಕ್ಷಮೆಯಾಚಿಸುತ್ತೇನೆ. ನನ್ನ ಮುಂದೆ ಯಾರೆಂದೂ ಯೋಚಿಸಲಿಲ್ಲಾದರೆ ಈಗ ಅರಿತಿದ್ದೇನೆ, ಸಮಸ್ಯೆ ವ್ಯಕ್ತಿಯಲ್ಲ, ಬದಲಿಗೆ ಕೃತ್ಯದಲ್ಲಿದೆ ಎಂದಳು. ಕೋರ್ಟ್ನಲ್ಲಿ ಮೌನವು ಆವರಿಸಿತು. ಅಮ್ಮ ತಲೆಬಾಗದೆ ಲಾರೆನ್ನ ಕಡೆಗೆ ನೋಡಿದರು. ಜಡ್ಜ್ ಅಮ್ಮನಿಗೆ ಮಾತನಾಡಲು ಅವಕಾಶ ನೀಡಿದ. ಅವರು ಸ್ಪಷ್ಟವಾದ ದೃಢವಾದ ಧ್ವನಿಯಲ್ಲಿ, ಜಡ್ಜ್ ಸರ್, ನಾನು ಇಲ್ಲಿ ನನ್ನ ಕಾರಣಕ್ಕಾಗಿ ಮಾತ್ರವಲ್ಲ, ಮೌನಗೊಳಿಸಲ್ಪಟ್ಟವರಿಗೆ, ಅವಮಾನಿಸಲ್ಪಟ್ಟವರಿಗೆ, ತಿರಸ್ಕರಿಸಲ್ಪಟ್ಟವರಿಗೆ, ಯಾರನ್ನೂ ಅವರ ಬಟ್ಟೆ, ನಂಬಿಕೆ ಅಥವಾ ಗುರುತಿನ ಕಾರಣಕ್ಕಾಗಿ ಇಂತಹ ವರ್ತನೆಗೆ ಒಳಪಡಿಸಬಾರದು. ಪ್ರತಿಯೊಬ್ಬ ವ್ಯಕ್ತಿಯೂ ಘನತೆಯಿಂದ ಬದುಕಲು ಅರ್ಹನಾಗಿದ್ದಾನೆ ಎಂದರು. ಕೋರ್ಟ್ನಲ್ಲಿ ಗುಸುಗುಸು ಕೇಳಿತು. ಜಡ್ಜ್ ತಲೆಯಾಡಿಸಿ ತೀರ್ಪು ಘೋಷಿಸಿದ. ಲಾರೆನ್ ರೀಡ್ಲನ್ನು ಶಾರೀರಿಕ ದಾಳಿಗೆ ಮತ್ತು ಸಾರ್ವಜನಿಕವಾಗಿ ಅವಮಾನಿಸಿದ್ದಕ್ಕಾಗಿ ಶಿಕ್ಷಿಸಲಾಗಿದೆ. ಇದರ ಜೊತೆಗೆ ಕೋರ್ಟ್ ಲಾರೆನ್ ವಿಲಿಯಮ್ಸ್ಗೆ ಒಂದು ನಷ್ಟಪರಿಹಾರವನ್ನು ನೀಡಲು ಮತ್ತು ಸಾರ್ವಜನಿಕವಾಗಿ ಕ್ಷಮೆಯಾಚಿಸಲು ಆದೇಶಿಸುತ್ತದೆ ಎಂದ. ಲಾರೆನ್ ತನ್ನ ಸ್ಥಾನದಲ್ಲಿ ಕಂಪಿಸುತ್ತಾ ಕೈಗಳನ್ನು ಜೋಡಿಸಿಕೊಂಡು ಅಮ್ಮನ ಕಡೆಗೆ ಯಾಚಿಸಿದಳು. ಅಮ್ಮ, ದಯವಿಟ್ಟು, ನಾನು ತುಂಬಾ ಕ್ಷಮೆಯಾಚಿಸುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಆದರೆ ಅಮ್ಮ ಲಾರೆನ್ನಿಂದ ಕಣ್ಣು ತೆಗೆಯದೆ ಶಾಂತವಾದರೂ ಶಕ್ತಿಯುತವಾದ ಧ್ವನಿಯಲ್ಲಿ, ನಿಮ್ಮ ಕ್ಷಮೆಯು ನಿಮ್ಮ ಕೃತ್ಯಗಳ ಫಲವನ್ನು ಬದಲಾಯಿಸದು. ನೀವು ನಿಮ್ಮ ಆಯ್ಕೆಗಳನ್ನು ಮಾಡಿದಿರಿ, ಈಗ ಅದರ ಬೆಲೆಯನ್ನು ತೀರಿಸಬೇಕು ಎಂದರು.
ಕೋರ್ಟ್ನಿಂದ ಹೊರಗೆ ಬಂದಾಗ ಪತ್ರಕರ್ತರು ಮೈಕ್ಗಳನ್ನು ಅಮ್ಮನ ಕಡೆಗೆ ಚಾಚಿ, ಲಾರೆನ್ನ ಪಶ್ಚಾತ್ತಾಪವು ನಿಮ್ಮನ್ನು ಪರಿಣಾಮ ಬೀರಿತೆ? ನೀವು ಕ್ಷಮಿಸುತ್ತೀರಾ ಎಂದು ಕೇಳಿದರು. ಅಮ್ಮ ಪತ್ರಕರ್ತರ ಕಡೆಗೆ ತಿರುಗಿ ಕಣ್ಣುಗಳನ್ನು ಸ್ವಲ್ಪ ಇಕ್ಕಿಕೊಂಡು ದೃಢತೆಯಿಂದ, ನೀತಿಯು ನಡೆದಾದ ನಂತರವೇ ಕ್ಷಮೆಯಿರುತ್ತದೆ. ಜವಾಬ್ದಾರಿಯಿಲ್ಲದ ಪಶ್ಚಾತ್ತಾಪಕ್ಕೆ ಅರ್ಥವಿಲ್ಲ. ಆ ದಿನ ಆಕೆ ನನ್ನನ್ನು ಮಾತ್ರವಲ್ಲ, ಮಾನವೀಯತೆಯನ್ನೇ ದಾಳಿ ಮಾಡಿದಳು. ಆದ್ದರಿಂದ ಮುಖ್ಯವಾದದ್ದು ಕ್ಷಮೆಯಲ್ಲ, ಬದಲಿಗೆ ನೀತಿಯಾಗಿದೆ ಎಂದರು. ಆ ಕ್ಷಣದಲ್ಲಿ ಸುತ್ತಲಿನ ಜನರು ಚಪ್ಪಾಳೆ ತಟ್ಟಲು ಆರಂಭಿಸಿದರು. ಕೆಲವರಿಗೆ ಕಣ್ಣೀರನ್ನು ತಡೆಯಲಾಗಲಿಲ್ಲ. ಅಮ್ಮ ಶಾಂತವಾಗಿ ಘನತೆಯಿಂದ ನಡೆದು ಹೋದರು. ಈ ಘಟನೆಯ ನಂತರ ಅಮ್ಮನ ಸ್ವಾಮ್ಯದ ಏರ್ಲೈನ್ನಲ್ಲಿ ಆಮೂಲಾಗ್ರ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಯಿತು. ಎಲ್ಲ ಉದ್ಯೋಗಿಗಳಿಗೂ ಮಾನವ ಹಕ್ಕುಗಳ ಬಗ್ಗೆ ಮತ್ತು ತಾರತಮ್ಯದ ವಿರುದ್ಧ ತರಬೇತಿಯನ್ನು ಕಡ್ಡಾಯಗೊಳಿಸಲಾಯಿತು. ಪ್ರತಿಯೊಬ್ಬ ಯಾತ್ರಿಕನೂ ಮೌಲ್ಯಯುತನಾಗಿದ್ದಾನೆ ಎಂಬ ಘೋಷವಾಕ್ಯವನ್ನು ಕಂಪನಿಯ ಗೋಡೆಗಳ ಮೇಲೆ ಮತ್ತು ಎಲ್ಲ ವಿಮಾನಗಳಲ್ಲಿ ಸ್ಥಾಪಿಸಲಾಯಿತು. ಎಲ್ಲ ಯಾತ್ರಿಕರೊಂದಿಗೆ ಸಮಾನವಾಗಿ ಗೌರವದಿಂದ ಮತ್ತು ಘನತೆಯಿಂದ ವರ್ತಿಸುವುದನ್ನು ಕಡ್ಡಾಯಗೊಳಿಸಲಾಯಿತು. ಲಾರೆನ್ನ ಔಪಚಾರಿಕ ಕ್ಷಮಾಪಣೆ ಮತ್ತು ಪಶ್ಚಾತ್ತಾಪವನ್ನು ಏರ್ಲೈನ್ನ ಔಪಚಾರಿಕ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಯಿತು. ಆದರೆ ಅಮ್ಮ ಈ ಹೇಳಿಕೆಗಳ ನಂತರ ಮುಖ್ಯವಾದದ್ದು ಪಾಠ ಕಲಿತಿದೆಯೇ ಎಂಬುದಾಗಿದೆ. ಜನರು ಇತರರನ್ನು ಅವರ ರೂಪದಿಂದಲ್ಲ, ಬದಲಿಗೆ ಹೃದಯದಿಂದ ಮೌಲ್ಯಮಾಪನ ಮಾಡಲು ಕಲಿಯುವುದಾದರೆ ಆಗ ನಾವು ನಮ್ಮ ಗುರಿಯನ್ನು ತಲುಪಿದ್ದೇವೆ ಎಂದರು. ತಿಂಗಳುಗಳ ನಂತರ ಅಮ್ಮ ಮತ್ತೊಮ್ಮೆ ವಿಮಾನದಲ್ಲಿ ಕಾಲಿಟ್ಟರು. ಈ ಬಾರಿ ಕ್ಯಾಬಿನ್ನ ವಾತಾವರಣವು ಸಂಪೂರ್ಣವಾಗಿ ಬದಲಾಗಿತ್ತು. ಎಲ್ಲರೂ ದಯೆಯಿಂದ ಮತ್ತು ಗೌರವದಿಂದ ವರ್ತಿಸಿದರು. ಮುಖ್ಯ ಏರ್ ಹಾಸ್ಟೆಸ್ ಸ್ಮಿತವಾಗಿ ಅಮ್ಮನ ಬಳಿಗೆ ಬಂದು, ಸ್ವಾಗತ ಅಮ್ಮ, ನಿಮ್ಮೊಂದಿಗೆ ಹಾರಾಟ ಮಾಡಲು ನಮಗೆ ಹೆಮ್ಮೆ ಇದೆ ಎಂದಳು. ಅಮ್ಮ ಸ್ಮಿತವಾಗಿ ತಲೆಯಾಡಿಸಿ ಧನ್ಯವಾದ ಎಂದು ತಮ್ಮ ಸೀಟಿನಲ್ಲಿ ಕುಳಿತರು. ವಿಮಾನದ ಕಿಟಕಿಯ ಮೂಲಕ ನೋಡುತ್ತಿದ್ದಾಗ ಅವರಿಗೆ ಆಳವಾದ ಶಾಂತಿಯ ಅನುಭವವಾಯಿತು. ಅವರು ಕಳೆದುಕೊಂಡ ಕಠಿಣ ಕ್ಷಣಗಳು ಅವರಿಗೆ ಶಕ್ತಿಯನ್ನು ನೀಡಿದ್ದವು, ಮಾತ್ರವಲ್ಲ ಇತರರಿಗೆ ದೊಡ್ಡ ಬದಲಾವಣೆಗಳಿಗೆ ಆರಂಭವನ್ನು ಒಡ್ಡಿದವು. ವಿಮಾನವು ಆಕಾಶಕ್ಕೆ ಏರಿದಾಗ ಅಮ್ಮ ಕಿಟಕಿಯ ಮೂಲಕ ನೋಡಿದರು. ಗಾಜಿನಲ್ಲಿ ತಮ್ಮ ಪ್ರತಿಬಿಂಬವನ್ನು ಕಂಡರು. ಆ ಕ್ಷಣದಲ್ಲಿ ಅವರು ಏನು ಯೋಚಿಸುತ್ತಿದ್ದರೆಂದು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಒಂದು ವಿಷಯವನ್ನು ಅವರಿಗೆ ತಿಳಿದಿತ್ತು. ಬದಲಾವಣೆಯು ಆರಂಭವಾಗಿತ್ತು. ಇನ್ನು ಯಾರೂ ನೀವು ಇಲ್ಲಿ ಇರಲಾಗದು ಎಂದು ಹೇಳದಿರುವರು. ಆ ದಿನ ವಿಮಾನದಲ್ಲಿ ನಡೆದ ಘಟನೆಯು ಜಗತ್ತಿನಾದ್ಯಂತ ಪ್ರತಿಧ್ವನಿಸಿತು. ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಅಮ್ಮನ ಬಗ್ಗೆ ಮಾತನಾಡಿದರು, ಅವರನ್ನು ಬೆಂಬಲಿಸಿದರು. ಗೌರವವು ಎಲ್ಲಕ್ಕಿಂತ ಮೇಲು ಎಂಬ ಹ್ಯಾಶ್ಟ್ಯಾಗ್ ದೀರ್ಘಕಾಲದವರೆಗೆ ಟ್ರೆಂಡಿಂಗ್ನಲ್ಲಿ ಉಳಿಯಿತು. ಆಳ್ಚೆಗಳ ನಂತರ ಅಮ್ಮ ಕ್ಯಾಮೆರಾಗಳ ಮುಂದೆ ಕಾಣಿಸಿಕೊಂಡು ಸಂಕ್ಷಿಪ್ತವಾದರೂ ಶಕ್ತಿಯುತವಾದ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿದರು.
ಐಷಾರಾಮಿಯು ಕೇವಲ ರೂಪವಲ್ಲ ಎಂದು ಅವರು ವಿಡಿಯೋದಲ್ಲಿ ಹೇಳಿದರು. ಯಥಾರ್ಥ ಐಷಾರಾಮಿಯು ಎಲ್ಲರಿಗೂ ಗೌರವವನ್ನು ತೋರಿಸುವುದು, ಪ್ರತಿಯೊಬ್ಬ ವ್ಯಕ್ತಿಗೂ ಅವರ ಮೌಲ್ಯವನ್ನು ಅನುಭವಿಸಲು ಸಹಾಯ ಮಾಡುವುದು. ಯಶಸ್ಸನ್ನು ನೀವು ಏನನ್ನು ಹೊಂದಿದ್ದೀರಿ ಎಂಬುದರಿಂದ ಅಳೆಯಲಾಗದು, ಬದಲಿಗೆ ಇತರರೊಂದಿಗೆ ನೀವು ಹೇಗೆ ವರ್ತಿಸುತ್ತೀರಿ ಎಂಬುದರಿಂದ. ಆದ್ದರಿಂದ ಇನ್ನು ಮುಂದೆ ನಮ್ಮ ಕಂಪನಿಯಲ್ಲಿ ಪ್ರತಿಯೊಬ್ಬ ಯಾತ್ರಿಕನಿಗೂ, ಅವರು ಯಾರೇ ಆಗಿರಲಿ, ಅವರು ಅರ್ಹವಾದ ಗೌರವವೂ ಸಿಗುತ್ತದೆ. ಈ ಮಾತುಗಳು ಜಗತ್ತಿನಾದ್ಯಂತ ತಲುಪಿದವು. ಜನರು ಅಮ್ಮನ ಬಗ್ಗೆ ಮಾತನಾಡಿದರು, ಅವರನ್ನು ಒಂದು ಮಾದರಿಯಾಗಿ ಭಾವಿಸಿದರು. ಇನ್ನು ಮುಂದೆ ಯಾವುದೇ ವಿಮಾನಯಾತ್ರೆಯಲ್ಲೂ ಯಾರೂ ನಿಮ್ಮ ರೂಪದಿಂದಾಗಿ ನೀವು ಇಲ್ಲಿ ಇರಲಾಗದು ಎಂದು ಹೇಳದಿರುವರು ಎಂದು ಎಲ್ಲರಿಗೂ ತಿಳಿದಿತ್ತು. ಅಮ್ಮ ಆಕಾಶದ ಕಡೆಗೆ ತಿರುಗಿ ಸ್ಮಿತವಾದರು, ಏಕೆಂದರೆ ಅತಿದೊಡ್ಡ ಯಶಸ್ಸುಗಳು ಕೇವಲ ಶಕ್ತಿಯಿಂದ ಬರುವುದಿಲ್ಲ, ಬದಲಿಗೆ ಜಗತ್ತನ್ನು ಬದಲಾಯಿಸಲು ಒಂದು ಹೆಜ್ಜೆಯನ್ನು ಇಡುವುದರಿಂದ ಬರುತ್ತವೆ ಎಂದು ಅವರಿಗೆ ತಿಳಿದಿತ್ತು. ಅವರು ಆ ಹೆಜ್ಜೆಯನ್ನು ಇಟ್ಟಿದ್ದರು. ದಿನಗಳ ನಂತರ ಒಂದು ಟೆಲಿವಿಷನ್ ಕಾರ್ಯಕ್ರಮದಲ್ಲಿ ಅಮ್ಮ ಲಕ್ಷಾಂತರ ಜನರು ಕಂಡ ಘಟನೆಯನ್ನು ವಿವರಿಸಿದರು. ಸ್ಟುಡಿಯೋದಲ್ಲಿ ಅವರು ಆತ್ಮವಿಶ್ವಾಸದಿಂದ ಮತ್ತು ದೃಢತೆಯಿಂದ ನಿಂತಿದ್ದರು. ಒಬ್ಬ ಪತ್ರಕರ್ತ ಉತ್ಸಾಹದಿಂದ, ಅಮ್ಮ, ನೀವು ಕಳೆದುಕೊಂಡದ್ದು ಜಗತ್ತಿನಾದ್ಯಂತ ಪ್ರತಿಧ್ವನಿಸಿತು. ಜನರಿಗೆ ನೀವು ಯಾವ ಸಂದೇಶವನ್ನು ನೀಡಲು ಬಯಸುತ್ತೀರಿ ಎಂದು ಕೇಳಿದ. ಅಮ್ಮನ ನೋಟವು ದೃಢವಾಗಿತ್ತು, ಧ್ವನಿಯು ಶಾಂತವಾಗಿತ್ತು. ಗೌರವವು ಒಂದು ಹಕ್ಕಾಗಿದೆ, ವಿಶೇಷಾಧಿಕಾರವಲ್ಲ ಎಂದರು. ಪ್ರತಿಯೊಬ್ಬ ಮನುಷ್ಯನಿಗೂ ಗೌರವವು ಅರ್ಹವಾಗಿದೆ. ಯಥಾರ್ಥ ನಾಯಕತ್ವವು ಅದನ್ನು ಖಾತರಿಪಡಿಸುವುದಾಗಿದೆ. ಪತ್ರಕರ್ತ ಕಣ್ಣೀರಿನಿಂದ, ನಿಮ್ಮಂತಹ ಶಕ್ತಿಯಿಲ್ಲದ ಜನರಿಗೆ ನೀವು ಯಾವ ಸಲಹೆಯನ್ನು ನೀಡುತ್ತೀರಿ ಎಂದು ಕೇಳಿದ. ಅಮ್ಮ ಸ್ಮಿತವಾಗಿ, ಶಕ್ತಿಯು ನಮ್ಮ ಒಳಗಿದೆ ಎಂದರು. ಅವರು ಮುಂದುವರೆದರು, ಕೆಲವೊಮ್ಮೆ ನಿಮಗೆ ಕಾಣದಿರುವಂತೆ ತೋರಬಹುದು, ಆದರೆ ನಿಮ್ಮ ಮೌಲ್ಯವು ನೀವು ಯಾರೆಂಬುದರಿಂದ ಬರುತ್ತದೆ. ಗೌರವವನ್ನು ಕೇಳಲು ನೀವು ಶ್ರೀಮಂತರಾಗಿರಬೇಕಿಲ್ಲ. ನೀವು ಸ್ವತಃ ಮೇಲೆ ವಿಶ್ವಾಸವಿಟ್ಟರೆ ಸಾಕು. ಆಳ್ಚೆಗಳ ನಂತರ ಅಮ್ಮ ಮತ್ತೊಂದು ಹೊಸ ವಿಮಾನದಲ್ಲಿ ಕಾಲಿಟ್ಟರು. ಈ ಬಾರಿ ಹೊಸಕೂಟದ ಏರ್ ಹಾಸ್ಟೆಸ್ಗಳು ಅಮ್ಮನೊಂದಿಗೆ ಸಂಪೂರ್ಣ ಗೌರವದಿಂದ ಮತ್ತು ಪ್ರೀತಿಯಿಂದ ವರ್ತಿಸಿದರು. ಮುಖ್ಯ ಏರ್ ಹಾಸ್ಟೆಸ್ ಉಷ್ಣವಾದ ಸ್ಮಿತದಿಂದ, ಸ್ವಾಗತಮ್ಮ, ನಿಮ್ಮನ್ನು ಆತಿಥ್ಯ ವಹಿಸಲು ನಮಗೆ ಹೆಮ್ಮೆಯಿದೆ ಎಂದಳು. ಅಮ್ಮ ನಿಧಾನವಾಗಿ ತಲೆಯಾಡಿಸಿ ತಮ್ಮ ಸೀಟಿನಲ್ಲಿ ಕುಳಿತರು. ಈ ಬಾರಿ ವಿಮಾನದ ಒಳಗಿನ ವಾತಾವರಣವು ಸಂಪೂರ್ಣವಾಗಿ ಬದಲಾಗಿತ್ತು. ಸೇವೆಯು ಕಳಂಕರಹಿತವಾಗಿತ್ತು, ಆದರೆ ಅದಕ್ಕಿಂತ ಮುಖ್ಯವಾಗಿ ಆ ಸ್ಥಳದಲ್ಲಿ ತುಂಬಿದ ಗೌರವವಾಗಿತ್ತು. ಕಿಟಕಿಯ ಮೂಲಕ ನೋಡುತ್ತಿದ್ದಂತೆ ವಿಮಾನವು ವೇಗವಾಗಿ ಆಕಾಶಕ್ಕೆ ಏರಿತು. ಅವರ ಹೃದಯದ ಮೂಲಕ ಹಾದುಹೋದ ಭಾವನೆಯು ಎಲ್ಲವೂ ಸರಿಯಾದ ಸ್ಥಾನಕ್ಕೆ ಮರಳಿದೆ ಎಂದು ಸೂಚಿಸಿತು. ಆ ದಿನ ನಡೆದದ್ದು ವಿಮಾನದ ಯಾತ್ರಿಕರಿಗೆ ಕೇವಲ ಒಂದು ಪಾಠವಷ್ಟೇ ಅಲ್ಲ, ಕಥೆಯನ್ನು ಕೇಳಿದ ಎಲ್ಲರಿಗೂ ಒಂದು ಶಕ್ತಿಯುತ ಸಂದೇಶವಾಗಿತ್ತು.
ಅಮ್ಮನಿಗೆ ತಿಳಿದಿತ್ತು, ಇದು ತಮ್ಮ ಅಭಿಮಾನವನ್ನು ಕಾಪಾಡಿಕೊಳ್ಳುವ ಕುರಿತಾದ ವಿಷಯವಷ್ಟೇ ಅಲ್ಲ, ನ್ಯಾಯದ ವಿರುದ್ಧ ನಿಲುವಿನ ಎಲ್ಲರಿಗೂ ಒಂದು ಶಕ್ತಿಯುತ ಸಂದೇಶವಾಗಿತ್ತು. ಅವರು ಆಕಾಶದ ಕಡೆಗೆ ತಿರುಗಿ ಸ್ವಲ್ಪ ಸ್ಮಿತವಾದರು, ಏಕೆಂದರೆ ಅತಿದೊಡ್ಡ ಯಶಸ್ಸು ಶಕ್ತಿಯಿಂದ ಮಾತ್ರವಲ್ಲ, ಬದಲಾವಣೆಯನ್ನು ಆರಂಭಿಸುವುದರಿಂದ ಬರುತ್ತದೆ ಎಂದು ಅವರಿಗೆ ತಿಳಿದಿತ್ತು. ಯಾತ್ರಿಕರು ಸೀಟುಗಳಲ್ಲಿ ಕುಳಿತಿರುವಾಗಮ್ಮ ತಮ್ಮ ಕೈಯನ್ನು ಫೋನಿನ ಕಡೆಗೆ ಚಾಚಿದರು. ಇದು ಇನ್ನೂ ಮುಗಿದಿಲ್ಲ ಎಂದು ಅವರಿಗೆ ತಿಳಿದಿತ್ತು. ಯಥಾರ್ಥ ಪರಿಹಾರವು ಸಹಿಷ್ಣುತೆಯ ಮತ್ತು ಗೌರವವಿಲ್ಲದಿರುವಿಕೆಯ ಆಳವಾದ ಬೇರುಗಳನ್ನು ಕಿತ್ತೆಸೆಯುವುದರಿಂದ ಬರುತ್ತದೆ. ವಿಮಾನವು ಮೋಡಗಳ ಕಡೆಗೆ ಏರಿದಂತೆ ಅಮ್ಮ ತಲೆಯನ್ನು ಕಿಟಕಿಯ ಮೇಲೆ ಇಟ್ಟರು. ದೂರದ ಜಗತ್ತನ್ನು ಗಮನಿಸುತ್ತಿದ್ದಂತೆ ಅವರಿಗೆ ಆಂತರಿಕ ಶಾಂತಿಯ ಅನುಭವವಾಯಿತು, ಏಕೆಂದರೆ ಈ ಯಾತ್ರೆ ಕೇವಲ ವಿಮಾನ ಯಾತ್ರೆಯಾಗಿರಲಿಲ್ಲ, ಬದಲಿಗೆ ಅವಮಾನವನ್ನು ಶಕ್ತಿಯಾಗಿ, ಪಕ್ಷಪಾತವನ್ನು ಗೌರವವಾಗಿ ಹೇಗೆ ಪರಿವರ್ತಿಸಬಹುದು ಎಂಬುದನ್ನು ಕಲಿಸುವ ಒಂದು ಪಾಠವಾಗಿತ್ತು. ಅವರು ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬವನ್ನು ಕಂಡರು. ಪ್ರತಿಯೊಂದು ಹೆಜ್ಜೆಯಲ್ಲೂ ಎಲ್ಲರಿಗೂ ಗೌರವ ಸಿಗುವ ಒಂದು ಜಗತ್ತನ್ನು ಸೃಷ್ಟಿಸಲು ಕೆಲಸ ಮಾಡುವೆ ಎಂದು ಸ್ವತಃ ಪ್ರತಿಜ್ಞೆ ಮಾಡಿದರು. ವಿಮಾನವು ಆಕಾಶಕ್ಕೆ ಏರಿದಂತೆ ಅಮ್ಮನ ಹೃದಯದಲ್ಲಿ ಶಾಂತವಾದ ಮತ್ತು ಶಕ್ತಿಯುತವಾದ ಒಂದು ವಿಜಯವಿತ್ತು. ಈಗ ಯಾವ ಬಿರುಗಾಳಿಯೂ ಅವರನ್ನು ಸೋಲಿಸಲಾಗದಿತ್ತು. ಕೆಲವು ಕಾಲದ ನಂತರ ಅಮ್ಮ ಜಗತ್ತಿಗೆ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದರು. ಅವರ ಮಾತುಗಳು ಸರಳವಾಗಿದ್ದವು, ಆದರೆ ಲಕ್ಷಾಂತರ ಜನರ ಹೃದಯಗಳನ್ನು ಸ್ಪರ್ಶಿಸಿದವು. ಐಷಾರಾಮಿಯು ಕೇವಲ ರೂಪವಲ್ಲ ಎಂದರು. ಯಥಾರ್ಥ ಐಷಾರಾಮಿಯು ಎಲ್ಲರಿಗೂ ಗೌರವವನ್ನು ತೋರಿಸುವುದು, ಪ್ರತಿಯೊಬ್ಬ ವ್ಯಕ್ತಿಗೂ ಅವರ ಮೌಲ್ಯವನ್ನು ಅನುಭವಿಸಲು ಸಹಾಯ ಮಾಡುವುದು. ಯಶಸ್ಸನ್ನು ನೀವು ಏನನ್ನು ಹೊಂದಿದ್ದೀರಿ ಎಂಬುದರಿಂದ ಅಳೆಯಲಾಗದು, ಬದಲಿಗೆ ಇತರರೊಂದಿಗೆ ನೀವು ಹೇಗೆ ವರ್ತಿಸುತ್ತೀರಿ ಎಂಬುದರಿಂದ. ಆದ್ದರಿಂದ ನಮ್ಮ ಕಂಪನಿಯಲ್ಲಿ ನಾವು ಹೊಸ ನೀತಿಗಳನ್ನು ಜಾರಿಗೆ ತರುತ್ತಿದ್ದೇವೆ. ಇನ್ನು ಮುಂದೆ ಪ್ರತಿಯೊಬ್ಬ ಯಾತ್ರಿಕನಿಗೂ, ಅವರು ಯಾರೇ ಆಗಿರಲಿ, ಅವರು ಅರ್ಹವಾದ ಗೌರವವೂ ಸಿಗುತ್ತದೆ. ಅಮ್ಮನ ಹೇಳಿಕೆಯು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಚರ್ಚೆಯ ವಿಷಯವಾಯಿತು. ಹಲವು ವೇದಿಕೆಗಳಲ್ಲಿ ಇದು ಹರಡಿತು. ಸಾಮಾಜಿಕ ಜಾಲತಾಣಗಳು ದಿನಗಟ್ಟಲೆ ಆಕೆಯ ಬಗ್ಗೆ ಮಾತನಾಡುತ್ತಿದ್ದವು. ಆ ಕ್ಷಣದಿಂದ ಎಲ್ಲರಿಗೂ ತಿಳಿದಿತ್ತು, ಬದಲಾವಣೆಯು ಆರಂಭವಾಗಿತ್ತು. ನೀವು ಅಮ್ಮನಂತೆ ಅನ್ಯಾಯವನ್ನು ಶಕ್ತಿಯುತ ದೃಢತೆಯಿಂದ ಎದುರಿಸುವ ಒಬ್ಬರಾಗಿರಲು ಬಯಸಿದರೆ ಈ ಕಥೆಯನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಅಮ್ಮನ ಸ್ಥಾನದಲ್ಲಿ ನೀವಿದ್ದಿದ್ದರೆ ಏನು ಮಾಡುತ್ತಿದ್ದಿರಿ? ನಿಮ್ಮ ಆಲೋಚನೆಗಳನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಜಗತ್ತಿನಲ್ಲಿ ಹೆಚ್ಚಿನ ಜನರು ಗೌರವದಿಂದ ಮತ್ತು ನೀತಿಯಿಂದ ವರ್ತಿಸಬೇಕೆಂದು ನೀವು ಬಯಸಿದರೆ ಈ ಕಥೆಯನ್ನು ನಿಮ್ಮ ಪ್ರೀತಿಪಾತ್ರರೊಂದಿಗೆ ಹಂಚಿಕೊಂಡು ಹೆಚ್ಚಿನ ಜನರಿಗೆ ತಲುಪಲು ಸಹಾಯ ಮಾಡಿ. ಗೌರವವು ಎಲ್ಲರ ಹಕ್ಕಾಗಿದೆ ಎಂಬುದನ್ನು ನೆನಪಿಡಿ. ಒಟ್ಟಿಗೆ ನಾವು ಹೆಚ್ಚಿನ ನೀತಿ ಮತ್ತು ಗೌರವವಿರುವ ಒಂದು ಜಗತ್ತನ್ನು ಕಟ್ಟಬಹುದು.